ಮಾರ್ನಿಂಗ್. ತಿಂಡಿ ಆಯಿತು. ಸೊಪ್ಪರ್ ಬಂದಿದ್ರು ಅಂತ ಸೊಪ್ಪು ತಗೊಂಡೆ. ಎಷ್ಟು ಸೊಪ್ಪು ಎಷ್ಟು ಅಂತ ಗೆಸ್ ಮಾಡಿ, ತರ್ಟಿ ರುಪೀಸು ಅಷ್ಟೇನೆ. ಅವ್ರು ಹೆಂಗೆ ಹೇಳ್ಬಿಟ್ರು ಗೊತ್ತಾ, ಇಷ್ಟೇ ನಮ್ಮ ಬರೋದು ಅಂದ್ಬಿಟ್ರು. ಇನ್ನು ನಾನು ಹೋಗಿದ್ದೀನಿ ಬೇಡ ಅಂತ ಬಿಟ್ಟು ಬರೋಕ್ಕೂ ಒಂಥರ ಅನ್ಸುತ್ತೆ. ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಸೊಪ್ಪು ತಗೊಬಂದು ಇಷ್ಟು ಸೊಪ್ಪಲ್ಲಿ ಏನು ಸಾರು ಮಾಡಲಿ, ಏನು ಪಲ್ಯ ಮಾಡಲಿ? ಅದಕ್ಕೆ ಇದರಲ್ಲಿ ಒಂದು ಸಾರು ಮಾಡ್ಬೇಕಾ ಬಸ್ ಸಾರು ಮಾಡ್ಬೇಕಂತ ಗೊತ್ತಿಲ್ಲ. ಸೊಪ್ಪಿನ ಸಾರು ಮಾಡಿ ಮುದ್ದೆ ಮಾಡಬೇಕು ಅಂತ ಅನ್ಸೈತೆ. ಹ್ಮ್ ಅದಕ್ಕೆ ಸೊಪ್ಪು ತಗೊಂಡೆ. ಇವಾಗ ಸೊಪ್ಪೆಲ್ಲ ಸೋಸಿಟ್ಬಿಟ್ಟು sambar ಮಾಡ್ಬೇಕು. ಇಲ್ಲಿ ನೋಡಿ, ಅವಲಕ್ಕಿ ನನ್ನ ಫೇವ್ರೇಟು. ನಂಗೆ ಅವಲಕ್ಕಿ ಅಂದರೆ ತುಂಬ ಇಷ್ಟ. ಅದಕ್ಕೆ ಏನಮ್ಮ ಓಕೆ ಈಟ್ ಮಾಡೋದು ನೀವೇ. ಅದಕ್ಕೆ ಸೊಪ್ಪು ಸೋಸೋಣ, ನಂಗೆ ಸೊಪ್ಪು ಸೋಸ್ತಾ ಅವಲಕ್ಕಿ ತಿನ್ನೋಣ ಅಂದ್ಬಿಟ್ಟು ಸೋಸ್ತಾ ಇದ್ದೀನಿ. ನಿಮ್ಮ ಮನೆಗಳಲ್ಲೂ ಸೊಪ್ಪು ತಂದ್ರೆ ಇಷ್ಟೇ ಸೊಪ್ಪು sambar ಮಾಡ್ತೀರಾ ಅಂತ ಹೇಳಿ. ಇಷ್ಟೇ sambar ಮಾಡಿ ಏನು ಪಲ್ಯ ಮಾಡೋದು ಅನ್ನೋದೇ ಗೊತ್ತಾಗಲ್ಲಪ್ಪ. ಅದಕ್ಕೆ ಸೋಸ್ತೀನಿ, ಇನ್ನೇನು ಮಾಡೋದು, ಸೋಸ್ತೀನಿ. sambar ಮಾಡೋದಕ್ಕೆ ಇನ್ಯಾರು ಬೇರೆ ಸೊಪ್ಪಲ್ಲಿ ಬಂದರೆ ಮತ್ತೊಂದು ಮೂವತ್ತು ರೂಪಾಯಿ ತಗೋಬೇಕು ಅಂತ ಅನ್ಕೊಂಡಿದ್ದೀನಿ. ಗೊತ್ತಾಗಲ್ಲ, ಗೊತ್ತಿಲ್ಲ, ಇನ್ನೂ ಟೈಮ್ ಇದೆ sambar ಮಾಡೋಕ್ಕೆ, ನೋಡೋಣ. ಇನ್ನೊಂದು ಏನಾಯ್ತು ಗೊತ್ತಾ ಫ್ರೆಂಡ್ಸ್, ನಂಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗಿ ನಿನ್ನೆ ಇಂಜೆಕ್ಷನ್ ಮಾಡಿಸ್ಕೊಬಂದೆ. ಗ್ಲುಕೋಸ್ ಹಾಕಿಸ್ಕೊಳ್ಳಿ, ವೀಕ್ ಆಗಿದ್ದೀರಾ, ಲೋ ಬಿ ಪಿ ಆಗಿದೆ ಅಂತ ಹೇಳ್ಬಿಟ್ರು. ಮತ್ತೆ ಓ ಆರ್ ಎಸ್ ಜ್ಯೂಸ್ ಕುಡಿದು ಮತ್ತೆ ಚೆಕಪ್ ಮಾಡಿಸ್ಕೊಂಡು ಒಂದು ಇಂಜೆಕ್ಷನ್ ಹಾಕಿಸ್ಕೊಂಡ್ ಬಂದೆ. ಅದಕ್ಕೆ ಅವರು ಗ್ಲುಕೋಸ್ ಹಾಕಿಸ್ಕೋಬೇಕು, ಫುಲ್ ಸುಸ್ತಾಗಿದ್ದೀರಾ ಅಂತ ಹೇಳಿದ್ರು. ನಾನು ಈ ವರ್ಷದಲ್ಲಿ ತುಂಬ ಗ್ಲುಕೋಸ್ ಹಾಕಿಸ್ಕೊಂಡಿದ್ದೀನಿ, ಬೇಡ ಸರ್ ಅಂತ ಹೇಳಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮಾತ್ರೆ ತಗೊಬಂದೆ. ಅಯ್ಯಪ್ಪ, ಈ ಮಾತ್ರೆ ಮಾತ್ರ ಕುಡಿಯೋಕ್ಕಾಗಲ್ಲ. ಬಿಫೋರ್ ಎರಡು ಮಾತ್ರೆ, ಮತ್ತೆ ಆಫ್ಟರ್ ಮೂರು ಮಾತ್ರೆ. ಅಯ್ಯಪ್ಪ, ಈ ನಂಗೆ ಮಾತ್ರೆ ಅಂದ್ರೆ ತಲೆನೋವು ಬಂದು ಹೋಗ್ಬಿಟ್ಟೈತೆ. ಫುಲ್ ಜ್ವರ ಎಲ್ಲ ಹೊಡೆದಿತ್ತ, ಬಾಯೆಲ್ಲ ಕೈ ಏನೂ ತಿನ್ನಕ್ಕಾಯ್ತಿರ್ಲಿಲ್ಲ. ನಂಗೆ ಅವಲಕ್ಕಿ ಅಂದ್ರೆ ಇಷ್ಟ ಅಲ್ಲ, ಅದಕ್ಕೆ ಅವಲಕ್ಕಿ ತಿಂತಾ ಇದ್ದೀನಿ. ಹಾಸ್ಪಿಟ್ಲು ಸವಾಸ ಅಲ್ಲಪ್ಪ ನನಗಂತೂ. ಅಲ್ಲಿ ಹಾಸ್ಪಿಟ್ಲ್ ಜನ ನೋಡೇ ಪೇಷಂಟ್ ಆಗ್ಬಿಡ್ತೀವಿ. ಎಷ್ಟು ಜನ ಇರ್ತಾರೆ ಗೊತ್ತಾ? ಮುದ್ದು ಸೌಂಡ್ ಮಾಡ್ಬೇಡ. ಅದಕ್ಕೆ ಸೊಪ್ಪು ತಗೊಂಡಲ್ಲ ತೋರಿಸ್ದೆ. ಬೆಂಗಳೂರಲ್ಲಿ ಮೂವತ್ತು ರೂಪಾಯಿ ಸೊಪ್ಪು ಇಷ್ಟೇ ಕೊಡೋದು. ಏನ್ ಮಾಡ್ದ, ಇಲ್ಲಿ ಪಲ್ಯ ಮಾಡೋಕ್ಕೂ ಆಗಲ್ಲ, ಪಲ್ಯ ಮಾಡಿ ಮನ್ಸು ತಿನ್ನಕ್ಕೂ ಆಗಲ್ಲ. ಇನ್ನೊಂದು ಸ್ವಲ್ಪ ಸೊಪ್ಪಲ್ಲಿ ಬಂದ್ರೆ ಇನ್ನೊಂದು ಸ್ವಲ್ಪ ತಗೊಂಡು ಸೊಪ್ಪಿನ ಸಾರು ಮಾಡಿ ಪಲ್ಯ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡೋಣ ಅಂತಿದ್ದೀನಿ ಇವತ್ತು. ಓಕೆನಾ? ನಿಮಗೂ ಸೊಪ್ಪಿನ ಸಾರಿಗೆ ಯಾರಿಗೆಲ್ಲ ಮುದ್ದೆ ಇಷ್ಟ? ನಮಗಂತೂ ಹಾಸನ್ ಸೈಡಲ್ಲಿ ಮುದ್ದೆ ಅಂದ್ರೆ ತುಂಬ ಇಷ್ಟ. ಎಸ್ಪೆಷಲಿ ನಂಗೆ ಮುಂಚೆ ನಾನು ಮುದ್ದೆ ತಿಂತಿರ್ಲಿಲ್ಲ, ಇವಾಗ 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 ಮುದ್ದೆ ಇಷ್ಟ ಆಗುತ್ತೆ. ಇವಾಗ ಮುದ್ದೆ ಮಾಡ್ತೀನಿ ಎಲ್ಲದಕ್ಕೂ.
ಓಕೆ ಫ್ರೆಂಡ್ಸ್, ಸೊಪ್ಪೆಲ್ಲ ಸೋಸಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಓಕೆ, ಇಲ್ಲಿ ನೋಡಿ, ಒಂದೊಂದು ಒಂಚೂರು ಫುಲ್ ಎಲ್ಲ ಇಲ್ಲೆಲ್ಲ ನೋಡಿ, ಎಲ್ಲ ಮಣ್ಣು ಮಣ್ಣು ಮಣ್ಣೇ ಇದೆ. ನೀಟಾಗಿ ಸೋಸ್ಬೇಕು. ಮತ್ತೆ ತೊಳಿಬೇಕಾದ್ರೂ ಅಷ್ಟೇ, ಜಾಲಿಸ್ದಂಗೆ ಬಕೆಟಲ್ಲಿ ಒಂದು ಎರಡು ಮೂರು ಸಲ ನೀರು ಹಾಕೊಂಡು ಜಾಲಿಸ್ದಂಗೆ ತೊಳಿಬೇಕು. ಅದಕ್ಕೆ ಇದನ್ನೆಲ್ಲ ಫಸ್ಟು ಸೋಸ್ ಇಟ್ಕೊಬಿಡ್ತೀನಿ. ಇನ್ನೊಂದು ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ. ಯಾರು ಮನೆ ತೆಗೆದ್ರೆ ಸೊಪ್ಪಲ್ಲಿ ಬರ್ತಾರೆ, ಆ ಸೊಪ್ಪಲ್ಲಿ ಬಂದರೆ ಇನ್ನೊಂದು ಸ್ವಲ್ಪ ಸೊಪ್ಪು ತಗೊಂಡು, ಯಾಕೆಂದ್ರೆ ಸೊಪ್ಪಿನ ಪಲ್ಯ ಇಲ್ಲ ಅಂದರೆ ಸೊಪ್ಪಿನ ಸಾರು ಊಟ ಮಾಡೋಕ್ಕಾಗಲ್ಲ, ಸಮಾಧಾನ ಆಗಲ್ಲ. ಸೊ ಹಂಗಾಗಿ ಸೊಪ್ಪಿನವ್ರು ಮತ್ತೆ ಬಂದರೆ ನಾನು ಸ್ವಲ್ಪ ಸೊಪ್ಪು ತಗೊಂಡು ಸೊಪ್ಪಿನ sambar ಮಾಡ್ತೀನಿ. ಅದೇ ನಾವು ನಾನು ಯಾವ ಥರ ಅಡುಗೆ ಮಾಡ್ತೀನಿ, ಯಾವ ಥರ ಸೊಪ್ಪಿನ sambar ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಓಕೆನಾ? ಯಾಕೆಂದ್ರೆ ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಸೊಪ್ಪಿನ sambar ಮಾಡ್ತಾರೆ. ಈ ಕಡೆ ಬೆಂಗಳೂರು ಕಡೆನೇ ಬೇರೆ ಥರ ಮಸ್ಸೊಪ್ಪಿನ ಸಾರು ಅಂತ ಮಾಡ್ತಾರೆ, ನಾವು ಅದನ್ನು ಒಂದು ಸಾರು ಅಂತೀವಿ. ಬಟ್ ಅವ್ರು ಒಬ್ಬೊಬ್ಬರು ಸ್ಟೈಲ್ ಒಂದೊಂದು ಥರ ಇರುತ್ತೆ ಅಡುಗೆ ಮಾಡೋದು. ಅದೇ ನಾನು ಮಾಡೋ ಅಡುಗೆ ನನಗಿಷ್ಟ, ಎಸ್ಪೆಷಲಿ ಚೆನ್ನಾಗೂ ಟೇಸ್ಟಿಯಾಗಿ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ. ಇರೋಲ್ಲ ನಂಗೆ ಅದೇ ಬೇಕು ಇದೇ ಬೇಕು ಅನ್ನಲ್ಲ, ಇದೆಲ್ಲ ಟೇಸ್ಟಿಯಾಗಿ ಮಾಡ್ತೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ನಾನು ಮಾಡೋ ಥರ ಅಡುಗೆನ ನೀವು ಮಾಡ್ಬಿಟ್ಟು ನೋಡಿ ಮನೇಲಿ, ಟೇಸ್ಟಿಯಾಗಿ ಅಂತೂ ಬರುತ್ತೆ. ನನಗೇನೋ ಇಷ್ಟ, ನಮ್ಮನೆಯವ್ರಿಗೂ ಇಷ್ಟ ಚೆನ್ನಾಗಿ ಅಡುಗೆ ಬ ಮಾಡ್ತೀನಿ ಅಂತ. ಓಕೆ ಫ್ರೆಂಡ್ಸ್, ಈ ಸೊಪ್ಪೆಲ್ಲ ಸೋಸಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. Okay, hi friends, next day. ಯಾಕೆಂದರೆ ಅವಾಗ ಸೊಪ್ಪಿನವ್ರು ಬರಲಿಲ್ಲ, ಬಟ್ ನಾವು ನಮ್ಮ ಅತ್ತೆ ಮನೆಗೆ ಫೋನ್ ಮಾಡಿದ್ರು ಅಂದ್ಬಿಟ್ಟು ಅಲ್ಲೇ ಊಟಕ್ಕೆ ಹೋಗಿದ್ವಿ, ಅಡುಗೆ ಮಾಡಲಿಲ್ಲ. ಸೊ ಹಂಗಾಗಿ ಸೊಪ್ಪಿತ್ತಲ್ಲ, ಅದಕ್ಕೆ ಇವತ್ತು ನೆಕ್ಸ್ಟ್ ಡೇ ಇವಾಗ ಬೆಳಗ್ಗೆ ಎದ್ದು ತಿಂಡಿ ಮಾಡ್ಕೊಂಡು ತಿಂದು ಇಷ್ಟೇ ಸೊಪ್ಪಿರೋದು, ಅದಕ್ಕೆ ಸೊಪ್ಪಿನ sambar ಮಾಡೋಣ. ಇದು ಪಲ್ಯ ಅಂತೂ ಮಾಡೋಕ್ಕಾಗಲ್ಲ ಬಸ್ಸಾರು. ಸೊ ಹಂಗಾಗಿ ಒಂದು ಸಾರಿ ಮಾಡಿಬಿಡೋಣ ಕುಯ್ದು ಅಂದ್ಬಿಟ್ಟು ಕಟ್ ಮಾಡೋಣ ಅಂತ ಬಂದೆ. ಒಂದು ಸಾರು ಅಂದರೆ ಅದೇ ಎಂಥದ್ದು ಮಸಪ್ಪು ಅಂತೀವಲ್ಲ ಬೆಂಗಳೂರು ಕಡೆ, ಆ ಥರ ಮಾಡೋಕ್ಕೆ. ಏನು ಮಾಡೋದು, ಸೊಪ್ಪಿನವ್ರು ಯಾರೂ ಬರಲಿಲ್ಲ, ಹಂಗಾಗಿ ಸೊಪ್ಪಿನ ಪಲ್ಯ ಮಾಡಬೇಕಿತ್ತು. ಈಗ ಸದ್ಯಕ್ಕೆ ಮಸಪ್ಪು sambar ಮಾಡೋಣ ಬನ್ನಿ. ನಮ್ಮ ಕಡೆ ಈ ಕಡೆ ಮಸಪ್ಪು ಅಂತಾರೆ, ನಮ್ಮ ಕಡೆ ಒಂದು sambar ಅಂತೀವಿ. ಯಾಕೋ ಮೋಡ ಆಗಿದೆ, ಚಳಿ ಚಳಿ ವಾತಾವರಣ. ಸೊಪ್ಪೆಲ್ಲ ಸ್ವಲ್ಪ ಸ್ವಲ್ಪ ಕಡ್ಡಿ ಕಡ್ಡಿ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಒಂಚೂರು ಸಣ್ಣ ಕಟ್ ಮಾಡ್ಕೊಳ್ಳೋಣ ಪಟ ಪಟ ಅಂತ. ಅದಕ್ಕೆ ಟೊಮೊಟೊ ಎಲ್ಲ ಇಟ್ಕೊಂಡಿದ್ದೀನಿ. ಎಲ್ಲ ಒಂದಕ್ಕೆ ಹಿಂಗೆ ಇಟ್ಕೊಂಡು ಕುತ್ಕೊಂಡ್ರೆ ಒಂದ್ಸಲ ಕಟ್ ಮಾಡ್ಕೊಂಡು ಎದ್ಬಿಡ್ಬೋದು. ಒಂದೊಂದಕ್ಕೆ ಒಂದೊಂದ್ಸಲ ಒಂದೊಂದ್ಸಲ ಓಡಾಡಬೇಕು ಅಂದರೆ ಹಿಂಸೆ. ಮತ್ತು ಇವಾಗ ಕಟ್ ಮಾಡಿಬಿಟ್ಟು ಒಂದೆರಡು ಸಲ ವಾಶ್ ಮಾಡ್ಕೋಬೇಕು, ಬಕೆಟಿಗೆ ಹಾಕಿ ಜಾಲಿಸೋ ಥರ.
ಆಮೇಲೆ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದೆಲ್ಲ ಮಣ್ಣೆಲ್ಲ ಇರುತ್ತೆ, ನೀಟಾಗಿ ವಾಶ್ ಮಾಡ್ಕೋಬೇಕು ಸೊಪ್ಪಿನ ಸಾರು ಮಾಡ್ಬೇಕಂದ್ರೆ. ಈ ಖಾರಕ್ಕೆಲ್ಲ ಹಾಕೋಣ ಅಂತ ಎಲ್ಲ ತಂದಿಟ್ಕೊಡ್ತೀನಿ ನಾನು. ನಿಧಾನ ತಿನ್ನಮ್ಮ ಕಾಯ, ಕಾಯಿ ಕೊಡಲ್ಲ ಇಲ್ಲ, ಕೆಮ್ಮಾಗುತ್ತೆ ಮತ್ತು. ಓಕೆನಾ? ಓಕೆ ಫ್ರೆಂಡ್ಸ್, ಬನ್ನಿ ಕಟ್ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿದ್ರೆ ಗೊತ್ತಾಗಿರುತ್ತೆ, ಅದೇ ನನ್ನ ಫ್ರೆಂಡ್ ಜೊತೆ ಶಾಪಿಂಗ್ ಹೋಗಿದ್ನಲ್ಲ ಅವತ್ತು, ನನ್ನ ಮಗಳು ಕರ್ಕೊಂಡು ಹೋಗಿದ್ವಿ. ಅವತ್ತು ಬಸ್ಸಲ್ಲಿ ಬಂದೆ, ಆಟೋ ಬುಕ್ ಮಾಡಿದ್ವಿ, ಯಾವುದೂ ಬುಕ್ ಆಗಲಿಲ್ಲ, ಒಂದು ಕಾಲು ಗಂಟೆ ಆಯಿತು. ಅದಕ್ಕೆ ಬಸ್ ಅಷ್ಟರೊಳಗಡೆ ಬಸ್ ಬಂತು, ಬಸ್ಸಲ್ಲಿ ಬಂದೆ. ಹೆವಿ ರಶ್ ಇತ್ತು ಆಯಿತಾ, ಬಸ್ಸಲ್ಲಿ ಬಂದೆ. ಬಟ್ ಆದರೆ ನಮ್ಮದು ನಾನು ಸ್ವಲ್ಪ ನಾನು ಪಾಪು ಎತ್ಕೊಂಡಿದ್ನಲ್ಲ, ನನಗೆ ಯಾರೋ ಸೀಟ್ ಬಿಟ್ಕೊಟ್ರು, ಸಿಕ್ತು ಸೀಟು, ಕೂತ್ಕೊಂಡೆ ಬಸ್ಸಲ್ಲಿ. ಆಮೇಲೆ ನೆಕ್ಸ್ಟ್ ಇನ್ನೊಂದು ಎರಡು ಸ್ಟಾಪಿಗೆ ಇನ್ನೊಂದು ಅಜ್ಜಿ ಬಂದರು. ಅಜ್ಜಿ ಅಂದರೆ ಎಷ್ಟು, ಒಂದು ಎಂಬತ್ತು ವರ್ಷ ಆಗಿದೆ ಪಾಪ, ಅಜ್ಜಿಗೆ ಬಸ್ ಹತ್ತಕ್ಕೆ ಆಯ್ತಾ ಇಲ್ಲ. ಆದರೆ ಅಜ್ಜಿ ಬಸ್ಸಿಗೆ ಬಂದೈತೆ. ಜನ ತುಂಬ ಜನ ಹತ್ತಿದ್ದಾರೆ ಆಯಿತಾ, ಬಸ್ ಹೆವಿ ರಶ್ ಐತೆ. ಮುದುಕರು ಕೂತಿದ್ದಾರೆ, ವಯಸ್ಸಾಗಿರೋರು ಕೂತಿದ್ದಾರೆ, ಆಂಟಿದಿರು ಅಜ್ಜಿದಿರು ಹುಡುಗರು ಎಲ್ರಿಗೂ ಸೀಟ್ ಐತೆ. ಅಜ್ಜಿ ನಿಂತೈತೆ. ನಾನು ನೋಡ್ತಾ ಇದ್ದೀನಿ ಯಾರಾದರೂ ಸೀಟ್ ಬಿಟ್ಕೊಡ್ತಾರೆ ಪಾಪ ಅಜ್ಜಿ ಕುತ್ಕೋತಾರೆ ಅಂತ. ಯಾರು ಸೀಟ್ ಬಿಟ್ಕೊಡ್ತಿಲ್ಲ. ಜನಗಳು ಒಂದು ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇರಲ್ಲ ಅನಿಸುತ್ತೆ. ಎಷ್ಟು ದೂರ ನಿಂತ್ಕೊಳಕ್ಕೆ ನಮಗೆ ನಿಂತ್ಕೊಳೋ ಶಕ್ತಿ ಇದೆ, ಕೆಪಾಸಿಟಿ ಇದೆ ಅಂದರೆ ನಿಂತ್ಕೋಬೋದಲ್ವಾ. ಆಮೇಲೆ ನಾನೇ ಏನು ಮಾಡಿದೆ, ನಾನೇ ಸೀಟ್ ಬಿಟ್ಕೊಟ್ಟೆ. ಅದು ಮಧ್ಯದಲ್ಲಿದ್ದೆ, ನನ್ನ ಪಕ್ಕ ಇನ್ನೊಂದು ಆಂಟಿ ಇದ್ರು, ಅವ್ರು ಎದಳ್ಬೋದಾಗಿತ್ತು. ಮೇ ಬಿ ನಾನು ಅವ್ರು ಎದಳ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದೆ, ಅಜ್ಜಿ ಸೀಟ್ ಬಿಟ್ಕೊಡ್ತಾರೆ ಅಂತ. ನಾನು ಪಾಪು ಇದೆ, ನಿಂತ್ಕೊಳಕ್ಕಾಗಲ್ಲ, ರಶ್ಶು ಇದೆ ಅಂತ. ಅವ್ರು ಎದಳಲಿಲ್ಲ. ಆಮೇಲೆ ಓಕೆ ನಾನೇ ಸೈಡ್ ಬಿಟ್ಬಿಟ್ಟು ನಿಂತ್ಕೊಂಡೆ. ಆ ಆಂಟಿನ ನಾನು ಮಧ್ಯದಲ್ಲಿ ಕೂತಿದ್ದೆ. ಆಂಟಿ ಈ ಕಡೆ ಬನ್ನಿ ಆಂಟಿ ನೀವು, ಆ ಅಜ್ಜಿ ಕೂತ್ಕೊಳ್ಳಿ ಅಂದ್ರೆ, ಇಲ್ಲ ನಿನ್ನ ಜಾಗಕ್ಕೆ ಬಂದು ಕೂತ್ಕೋತಾರೆ ಬಿಡು ಅಂತ ಮುಖ ಕೊಡ್ದಂಗೆ ಹೇಳಿದ್ರು. ಪಾಪ ಅಜ್ಜಿಗೆ ದಾಟ್ಕೊಂಡು ಬರೋಕ್ಕೂ ಆಗಲ್ಲ. ಆಮೇಲೆ ನಾನಿತ್ತು ಎಂತೆಂಥ ಜನಗಳಿರ್ತಾರಪ್ಪ, ಕಚಡ ಜನಗಳತ್ಲಾಗಿ ಮನುಷ್ಯತ್ವ ಅನ್ನೋದೇ ಕಳ್ಕೊಬಿಟ್ಟಿರ್ತಾರೆ ಇವತ್ತಿನ ಕಾಲದಲ್ಲಿ ಅಂದ್ಬಿಟ್ಟು ಬಿಟ್ಟೆ. ಆ ಅಜ್ಜಿನೇ ಬಂದ್ಬಿಟ್ಟು ನಿಧಾನ ಕೂರಿಸ್ಬಿಟ್ಟು ನಾನು ನಿಂತಿದ್ದೆ. ಕಂಡಕ್ಟ್ರು ಕೇಳಿದ್ರು, ನೀನು ಅಲ್ಲಿಗೆ ನಮ್ಮ ಟಿಕೆಟ್ ತಗೊಂಡಿದ್ದು, ಇಲ್ಲೇ ಇಳಿತಾ ಇದೆಯಲ್ಲ ಅಂತ. ಇಲ್ಲ ಸರ್, ಆ ಅಜ್ಜಿ ಕುತ್ಕೊಳಕ್ಕಾಗ್ತಿಲ್ಲ ಪಾಪ, ಅಲ್ಲ ಸಾರಿ ನಿಂತ್ಕೊಳಕ್ಕಾಗ್ತಿಲ್ಲ, ಅದಕ್ಕೆ ಸೀಟ್ ಬಿಟ್ಕೊಟ್ಟೆ ಅಂತ ಅಂದೆ. ನೀನು ಪಾಪು ಹಿಡ್ಕೊಂಡು ಹೆಂಗೆ ನಿಂತ್ಕೊತೀಯ ಈ ರಶಲ್ಲಿ, ಅಕಸ್ಮಾತ್ ಏನಾದ್ರು ಬ್ರೇಕ್ ಹೊಡೆದ್ರೆ ನೀನು ಬೀಳ್ತೀಯ ಕಣಮ್ಮ ಪಾಪು ಹಿಡ್ಕೊಂಡು ಅಂದರೆ. ಇಲ್ಲ ಸರ್, ನಂಗೆ ನಿಂತ್ಕೊಳೋ ಶಕ್ತಿ ಇದೆ ಬಿಡಿ ಪಾಪ, ಪಾಪ ಇಲ್ಲಿ ಕೂತಿರೋರಿಗೆಲ್ಲರಿಗೂ ಸ್ವಲ್ಪ ಶಕ್ತಿ ಇಲ್ಲ, ಎಲ್ಲ ಕೂತಿದ್ದಾರೆ, ಆ ಅಜ್ಜಿಗೆ ನಂಗೆ ನಿಂತ್ಕೊಳೋ ಶಕ್ತಿ ಇದೆ, ಆ ಅಜ್ಜಿಗೆ ಜಾಗ ಬಿಟ್ಟಿದ್ದೀನಿ ಬಿಡಿ ಸರ್ ಕೂತ್ಕೊಳ್ಳಿ ಅಂತ ಅಂದೆ. ಅಲ್ಲಿದ್ರೂ ಯಾರೂ ಹಂಗೆ ಎದಳಲಿಲ್ಲ. ಆಮೇಲೆ ಹಿಂದ್ಗಡೆ ಈ ಕಡೆ ಹಿಂದ್ಗಡೆ ಇನ್ನೊಬ್ರು ಯಾರೋ ಕೂತಿದ್ರು ಆಂಟಿ, ಅವ್ರನ್ನ ಎಬ್ಬರ್ಸಿದ್ರು ಕಂಡಕ್ಟ್ರು, ಎದ್ದೇಳಮ್ಮ ನೀನು ಕೂತ್ಕೊಳ್ಳಿ, ಪಾಪು ಜೊತೆ ಕೂತ್ಕೊಳ್ಳಮ್ಮ ನೀನು ಅಂತ ಅಂದ್ಬಿಟ್ಟು. ಆಮೇಲೆ ಹೆಂಗಿರ್ತಾರೆ ಅಂದರೆ ನನಗೆ ಹಂಗೆ ಅನ್ನಿಸ್ತು, ಯಪ್ಪ ನಾವು ಮನುಷ್ಯತ್ವಕ್ಕೆ ಬೆಲೆ ಕೊಡ್ತೀವಿ, ಆದರೆ ಈ ಬೆಂಗಳೂರಂಥ ಸಿಟಿನಲ್ಲಿ ವ್ಯಕ್ತಿಗೆ ವ್ಯಕ್ತಿತ್ವಕ್ಕೆ ಬೆಲೆನೇ ಇಲ್ಲ. ಅವ್ರಿಗೆ ಇಷ್ಟ ಬಂದಾಗ ಇರ್ತಾರಷ್ಟೆ. ಬಟ್ ಇದು ನನ್ನ ಎಕ್ಸ್ಪೀರಿಯೆನ್ಸು, ನಂಗೆ ನಿಜ ಆರಿಬಲ್ ಅಂತ ಅನ್ನಿಸ್ತು. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ಕೊಂಡೆ. ಓಕೆ, ಸೊಪ್ಪೆಲ್ಲ ಕಟ್ ಮಾಡಿ ಸಾಂಬಾರೆಲ್ಲ ಮಾಡಿ ಇವತ್ತು ಬಿಸಿ ಬಿಸಿ ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ನಂಗೆ ಬಸ್ಸಾರು ತಿನ್ನಂಗಾಗಿದೆ, ಪಲ್ಯ ಮಾಡ್ಕೊಂಡು ಮುದ್ದೆ ಮಾಡೋಣ ಚೆನ್ನಾಗಿರುತ್ತೆ ಅಂತ ಆಸೆಯಿಂದ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ಇವಾಗ ಒಂದು ಸಾರು ಮಾಡ್ತೀನಿ ಸೊಪ್ಪಿನ ಜೊತೆ, ಬರೀ ಸೊಪ್ಪಿನ ಸಾರು ಮಾಡಲ್ಲ, ಇದು ಕಾಳು, ತಗರಿ ಕಾಳು. ಈ ಕಾಳು ಮತ್ತು ಸೊಪ್ಪು ಹಾಕ್ಬಿಟ್ಟು sambar ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪೆಲ್ಲ ವಾಶ್ ಮಾಡಬೇಕು ಇವಾಗ. ಇದು ಒಗ್ಗರಣೆಗೆ, ಇದು ಕೊತ್ತಂಬರಿ ವಾಶ್ ಮಾಡಿ ಖಾರಕ್ಕೆ ಹಾಕೋಬೇಕು. ಇದು ಖಾರಕ್ಕೆ ಹಾಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಕಾಯಿ ಹಾಕೊಂಡು ರುಬ್ಬಬೇಕು. ಅದ್ರ ಜೊತೆ ಖಾರ ಪುಡಿ, sambar ಪುಡಿ ಹಾಕೊಂಡು ಇವಾಗ ರುಬ್ಬಬೇಕು. ಬನ್ನಿ sambar ಮಾಡೋಣ. ಎಲ್ಲ ವಾಶ್ ಮಾಡ್ಕೊಳ್ತೀನಿ. ಈ ಸೊಪ್ಪು ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಂಡು ಬರ್ತೀನಿ ಇವಾಗ. ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸೊಪ್ಪೆಲ್ಲ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಟೊಮೊಟೊ ಹಾಕೋಣ.
ಆರಿತು.
ಆರುತ್ತಾ ಏನಾಗಲ್ಲ ಬಂಗಾರಿ. ಅಯ್ಯೋ ಸಾರಿ, ಟೊಮೊಟೊ ಅಂತಿದ್ದೀನಿ. ಇದು ಹಾಕೋಣ, ಏನೋ ಈರುಳ್ಳಿ ಒಗ್ಗರಣೆಗೆ. ಹೆಂಗೋ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಇದು ಫುಲ್ಲು ಫ್ರೈ ಆಗಬೇಕು ಅಂತ ಏನಿಲ್ಲ, ಟೊಮೊಟೊ ಸೊಪ್ಪಿನ ಜೊತೆ ಹಂಗೆ ಇದ್ರೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಆ ಟೊಮೊಟೊ ಆಯ್ತಲ್ಲ, ಪಟ ಪಟ ಖಾರ ರುಬ್ಬಿಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಕಾಯಿ, ಕೊತ್ತಂಬರಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಬಿಟ್ಟು ರುಬ್ಬಿದ್ದೀನಿ. ಒಗ್ಗರಣೆ ಹಾಕೋದಷ್ಟೇ ಮಾಮೂಲಿ. ಸೊಪ್ಪು ಸರಿ ಇಲ್ಲ. ಇವಾಗ ಆಗಿದೆ, ಟೊಮೊಟೊ ಆಗಿದೆ. ಸೊಪ್ಪು ಹಾಕ್ತೀನಿ. ಸೊಪ್ಪಾದ್ರೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಬೇಕು, ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಹಾಕಿ ಒಂದು ನಿಮಿಷ ಹಂಗೆ ಫ್ರೈ ಮಾಡ್ಕೋಬೇಕು. ಫ್ರೈ ಅಂದರೆ ಸ್ವಲ್ಪ ಬಾಡೋ ಥರ. ಆಮೇಲೆ ಖಾರ ಹೋದ್ರೆ ಸಾಕಾಗುತ್ತೆ. ಮಿಕ್ಸ್ ಮಾಡೋದಷ್ಟೇ. ನೋಡಿ
ಸಾಕು.
ನೋಡಿ ಅಷ್ಟೊಂದು ಸೊಪ್ಪಿತ್ತಲ್ಲ, ಇವಾಗ ಮಿಕ್ಸ್ ಆಗಿದ ತಕ್ಷಣ ಒಂದು ಸ್ವಲ್ಪ ಬಿಸಿ ಆಗಿದ ತಕ್ಷಣ ಫುಲ್ ಇದಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಇರು ಮುದ್ದು, ಇರು ಬಂಗಾರ. ಅಯ್ಯೋ ನನ್ನ ಮಗಳು ನೋಡಿ, ತಾ ತಾ ಇನ್ನೇನು ಕ್ಲೀನ್ ಮಾಡ್ಕೊಂಡಿಲ್ಲ ನೋಡಿ, ಇದು ಆಗಿದೆ. ಆಮೇಲೆ ಏನು ಒಂದು ನಿಮಿಷ ನಿಮಿಷ ಸಾಕಷ್ಟೇ ಮಾಡಿದ್ದೀನಿ. ನೋಡಿ ಎಷ್ಟು ಎಷ್ಟು ಆಗೋಯ್ತು ಸೊಪ್ಪು. ಇನ್ನೂ ಒಂದು ಸ್ವಲ್ಪ ಒಂದು ನಿಮಿಷ ಬಿಡೋ ಹೊತ್ತಿಗೆ ಸೊಪ್ಪೆ ಫುಲ್ ಇದಾಗೋಯ್ತು.
ಅಮ್ಮ
ಇವಾಗ ಇದಕ್ಕೆ ಖಾರ ಹಾಕ್ಬೇಕು.
ಅಮ್ಮ ತಾಳ ಆಟು.
ಏನಮ್ಮ ಹ್ಞೂ ಹಾಕ್ತಿದ್ದೀನಮ್ಮ.
ನಾನು ಚಿಕ್ಕ ಮಾಡ್ತೀನಿ.
ಏನು ಮಾಡ್ತೀಯಾ?
ನಾನು ಚಿಕ್ಕ ಮಾಡ್ತೀನಿ.
ನೀನು ತಿರುಗಿಸ್ತೀಯಾ?
ಅಮ್ಮ, ಇದು ಅತ್ತರ ಇದು.
ಏನಪ್ಪ?
ಇದು ತೋನು ಅತ್ತರ.
ಫೋನ್ ಬಿಟ್ಬೇಡ, ಬಿದ್ದೋಗ್ಬಿಡುತ್ತೆ. ಸುಮ್ಮನಿರು, ವಿಡಿಯೋ ಮಾಡ್ತಿದ್ದೀನಿ.
ಇದು ಅತ್ತರ ಇಲ್ಲ.
ಹ್ಞೂ, ನಮಗೆ ಎಷ್ಟು ಬೇಕಷ್ಟು sambar ಮಾಡ್ಕೊಳೋದು, ಖಾರ ಹಾಕೊಳ್ಳೋದು. ಇರಪ್ಪ, ಒಂದು ಸೆಕೆಂಡ್ ಇಡ್ತೀನಿ.
ಇದು ಆತರ ಇದು ಅಲ್ಲಿ.
ಅಲ್ಲಿ ಇಡು. ಓಕೆ ಫ್ರೆಂಡ್ಸ್, ಈ ಕಡೆ ಇಡು ಅಂತವಳು, ಈ ಕಡೆ ಇಡ್ತೀನಿ. ವಾಟರ್ ಬೇಕಾ ನಿಮಗೆ?
ಪಪ್ಪ ಪಪ್ಪ.
ಪಪ್ಪ ನೆನೆಸ್ಕೊತೈತಾ?
ಆ
ಹಾಂ,
ಪಪ್ಪ.
ಏನು ಬೇಕು?
ಪಪ್ಪ.
ಪಪ್ಪ ಕೆಲಸ ಮಾಡಕ್ ಹೋಯ್ತೆ, ಬರುತ್ತೆ ಇರಿ.
ಆ ಚಿಕ್ಕ ಮಾಡುತ್ತೆ ಆಟ.
ಹಾಂ ಹಾಂ
ಅಮ್ಮ,
ನೋಡಿ, ಅದೇ ಜಾರಿಗೆ ಹಾಕೊಂಡು ನಂಗೆ sambar ಬೇಕು ಅಷ್ಟು.
ನಾನು ಚಿಕ್ಕ ಮಾಡ್ತೀನಿ.
ಹ್ಞೂ ಬಾರಪ್ಪ, ತಿರ್ಗಿಸ್ಪ, ತಿರ್ಗಿಸ್. ನೋಡಿ, ನನ್ನ ಮಗಳು ತಿರುಗಿಸ್ತಾವಳೆ. ಅಷ್ಟು ಸಾಕು sambar. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಉಪ್ಪು
ಉಪ್ಪು.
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 ಏನು ಉಪ್ಪು?
ಉಪ್ಪು.
ಉಪ್ಪು ಕೊಡಿ ಉಪ್ಪು.
I
ಓ, ಯಾಕೆ ಕಳ್ಳ?
I
taste ನೋಡ್ತೀರಾ?
ನಾನು ಮತ್ತೆ ಬರ್ತೀನಿ.
ಟೇಸ್ಟ್ ನೋಡೋಣ ಬಾ.
ತಿಟ್ಟು ನೋಡೋಣ.
ಹಾಂ
ನಾನು ತಿಟ್ಟು
ನೋಡು, ಉಪ್ಪ ಸಪ್ಪೆನ?
ಕತ್ತೆ.
ಸಪ್ಪೆ ಆಯ್ತಾ? ನೀನ್ ಕರೆಕ್ಟಾಗಿ ಗೊತ್ತಾಯ್ತಾ? ನಂಗೂ ಸಪ್ಪೆ ಐತೆ ಫ್ರೆಂಡ್ಸ್, ನೋಡಿ ಸಪ್ಪೆ ಅಂತ ಕರೆಕ್ಟಾಗಿ ಹೇಳ್ತಾವಳೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ, ಕರೆಕ್ಟ್ ಆಗುತ್ತೆ ಇವಾಗ ಅಲ್ವಾ ಚರಿ? ಇದು ಬಿಡು, ನಾನು ಮಿಕ್ಸ್ ಮಾಡ್ತೀನಿ.
ನಾನು ತಿಟ್ಟು ಬರ್ತೀನಿ.
ನೀನು ಮಿಕ್ಸು ಮಾಡ್ತೀಯಾ? ಓಕೆ, ಸಾಕು sambar ಸ್ವಲ್ಪನೇ. ಓಕೆ ಫ್ರೆಂಡ್ಸ್, ಇದೆಲ್ಲ ಆಯಿತು. ಇವಾಗ ಮುಚ್ಚಳ ಹಾಕೋಣ.
ನಾನು ನಾನು ತಿಟ್ಟು ಬರ್ತೀನಿ.
ಆಯಿತು, ಮಿಕ್ಸ್ ಮಾಡಪ್ಪ. ನಾನು ಇದಕ್ಕೆ ರಬ್ಬರ್ ಹಾಕೋ ಬರೋವರೆಗೂ. ಇವಾಗ ಪಾತ್ರೆ ವಾಶ್ ಮಾಡಬೇಕು, ಮನೆ ವಾಶ್ ಮಾಡಬೇಕು, ಮನೆ ಒರೆಸ್ಬೇಕು, ನಮ್ಮ ಚರಿಗೆ ಸ್ನಾನ ಮಾಡಿಸ್ಬೇಕು, ಅವಳಿಗೆ ಊಟ ಮಾಡಿಸ್ಬೇಕು, ನಾವು ಊಟ ಮಾಡಬೇಕು. ಓ ಮೈ ಗಾಡ್, ದಿನ ಇದೆ ಕೆಲಸ. ಬೆಳಗ್ಗೆ ಎದ್ದೇಳು, ತಿಂಡಿ ಮಾಡು, ಇವಳಿಗೆ ತಿನ್ಸು, ಇವಳು ನೋಡ್ಕ, ಇವಳು ಮಾಡು, ಇವಳಿಗೆ ಆಟ ಆಡ್ಸು, ಅಡುಗೆ ಮಾಡು, ಊಟ ಮಾಡು. ಓನಮ್ಮ, ಊಟ ಬೇಡ ಯಾಕೆ? ಹಾಕು ಬಂಗಾರ, ಹಾಕಮ್ಮ, ಹಿಂಗೆ ಇರ್ಬೇಕು ನೀನು. ಯಾಕೆ ಊಟ ಬೇಡ ನಿಂಗೆ? ಯಾಕೆ? ಏನಕ್ಕೆ ಊಟ ಬೇಡ? ಸ್ಲೀಪ್ ಮಾಡ್ತೀಯಾ? ಊಟ ಮಾಡಲಿಲ್ಲ ಅಂದ್ರೆ ಡಾಕ್ಟ್ರು ಬಂದು ನಿಂಗೆ ಚೀ ಮಾಡ್ತಾರೆ, ಓಕೆನಾ? ಸ್ವಲ್ಪ ಊಟ ಮಾಡಿ ಸ್ಲೀಪ್ ಮಾಡ್ಬೇಕು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ಇವ್ರಿಗೆ ಊಟ ಮಾಡ್ಬೇಕಾರೆ ಏನಾದರೂ ತಿನ್ಬೇಕಾರೆ ಕರೆಕ್ಟಾಗಿ ನಿದ್ದೆ ಬರುತ್ತೆ. ಸ್ಲೀಪ್ ಮಾಡ್ತೀನಿ, ಸ್ಲೀಪ್ ಮಾಡ್ತೀನಿ, ಸ್ಲೀಪ್ ಮಾಡ್ತೀನಿ ಅಂತಾಳೆ. ಸುಮ್ಮನೆ ಡವ್ವು. ಆಮೇಲೆ ತಿಂದಾಗಿದ ತಕ್ಷಣ ಎಂಥದ್ದು ಮಲ್ಕೊಳಲ್ಲ, ಬದನೆಕಾಯಿ ಸುಮ್ಮನೆ ಆಟ ಆಡ್ತಾಳೆ. ಒಂದು ಮುತ್ತ ಕೊಡು ಮತ್ತೆ. ಡವ್ವು, ನೀನು ಡವ್ ಮಾಡ್ತಿದ್ಯಾ? ಡವ್ ಎಲ್ಲ ಮಾಡಬೇಡ. ಇವಾಗ ಪಾತ್ರೆ ವಾಶ್ ಮಾಡಿ ಮನೆ ಕ್ಲೀನ್ ನೋಡಿ. ಸೊಪ್ಪಿನ sambar, ಒಂದು sambar ಬಿಟ್ನಲ್ಲ, ಆ ಕಡೆ ಈ ಕಡೆ ಹೋಯ್ತೆ. ಮೊಸರು ಸೂಪರಾಗೈತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ರು ಅವರು Subscribe ಮಾಡೋದನ್ನು ಮರಿಬೇಡಿ. ನೋಡಿ sambar ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.